ಹಾಯ್, ನಾವು ಇವತ್ತು ಹೋಗ್ತಿರೋ ಪ್ಲೇಸ್ Pyramid Valley International. ಇದೊಂದು ಮೆಡಿಟೇಷನ್ ಸೆಂಟರ್. ಕರ್ನಾಟಕದಲ್ಲಿ ಅತಿ ದೊಡ್ಡ pyramid meditation centre ಅಂದರೆ ಇದೆ. ಸೊ ನಾವಿವತ್ತು ಹೋಗ್ತಿರೋದು Pyramid Valley International. ಸೊ ನಾವು ಮೆಡಿಟೇಷನ್ ಬಗ್ಗೆ ತುಂಬ ಕೇಳಿದ್ದೀವಿ. ಸೊ ನಾವು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಇವತ್ತು ಪ್ಲ್ಯಾನ್ ಮಾಡಿ ಸಂಡೇ ಅಂತ ಹೋಗ್ತಿದ್ದೀವಿ. ಸೊ ನೋಡೋಣ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ. ಇದು Kanakapura road, Bangalore. Finally ನಾವು ಡೆಸ್ಟಿನೇಷನ್ನ ರೀಚ್ ಆದ್ವಿ. ಎಂಟ್ರೆನ್ಸ್ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ನಮಗೂ ತುಂಬ ಇಷ್ಟ ಆಯಿತು. ನೋಡೋಣ ಎಲ್ಲಿದೆ ಅಂತ ನೋಡ್ತಾ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ದೊಡ್ಡ ಪ್ಲೇಸ್ ಇದೆ, ಪಾರ್ಕ್ ತುಂಬ ಇದೆ, ಗಿಡಗಳು ತುಂಬ ಇದೆ. ಮತ್ತು ಸ್ವಲ್ಪ ಮೆಡಿಟೇಷನ್ ರಿಲೇಟೆಡ್ ಕೋಟ್ಸ್ ಹಾಕಿದ್ದಾರೆ. ಮತ್ತು ಇಲ್ಲಿ ಈ ಪ್ಲೇಸಲ್ಲಿ ಯಾವ್ದ್ಯಾವುದು ಯಾವ್ಯಾವ ಪ್ಲೇಸಲ್ಲಿದೆ ಅಂತ ಒಂದು ಮ್ಯಾಪ್ ಕೂಡ ಎಂಟ್ರೆನ್ಸಲ್ಲಿ ಹಾಕಿದ್ದಾರೆ. ನಾವು ಸ್ವಲ್ಪ ಮಧ್ಯಾಹ್ನ ಹೋಗಿದ್ರಿಂದ ಕ್ಯಾಂಟೀನ್ಗೆ ಹೋದ್ವಿ. ಇಲ್ಲಿ ಫುಡ್ ಫೆಸಿಲಿಟಿ ಕೂಡ, ಇಲ್ಲಿ ಫ್ರೀ ಫುಡ್ ಕೂಡ ಅವೈಲೇಬಲ್ ಇದೆ. ಇದು ಈ ಪಿರಮಿಡ್ ವ್ಯಾಲಿ ಓಪನ್ ಆಗೋದು 9 AM to 6 PM, close ಆಗೋದು 6 PMಗೆ ಕ್ಲೋಸ್ ಆಗುತ್ತೆ. ಸೊ ನಾವು ಮಧ್ಯಾಹ್ನ ಹೋಗಿದ್ರಿಂದ ನಾವು ಕ್ಯಾಂಟೀನ್ಗೆ ಹೋದ್ವಿ. ಇಲ್ಲಾಂದರೆ ನಾವು ಅಲ್ಲಿ ಫ್ರೀಯಾಗಿ ಊಟ ಇರುತ್ತೆ. ಸೊ ಅಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ಎರಡು ಹೊತ್ತು ಮಾರ್ನಿಂಗ್ ಮತ್ತು ಲಂಚ್ಗೆ ಫ್ರೀ ಇರುತ್ತೆ. ಮತ್ತು ಡಿನ್ನರು ಬರೀ ಸ್ಟೇಯಿಂಗ್ ಪೀಪಲ್ಸ್ಗೆ ಮಾತ್ರ ಡಿನ್ನರ್ ಇರುತ್ತೆ. ಸೊ ನಾವು ಫೈನಲಿ ದೋಸೆ ತಿಂದ್ಕೊಂಡು ಪಿರಮಿಡ್ ವ್ಯಾಲಿಗೆ ಹೋಗೋಣ ಅಂತ ಹೋದ್ವಿ. ಸೊ ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ನಾವು ಸ್ವಲ್ಪ ಒಂದು 5 ಮಿನಿಟ್ಸ್ ಇದೆ. ಸೊ ಹಾಗೆ ನಡ್ಕೊಂಡು ಹೋದರೆ ಪಿರಮಿಡ್ ಇದೆ, ಪಿರಮಿಡ್. ಸೊ ಒಳಗಡೆ ಹೋಗುವಾಗ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಂತ ಹೇಳ್ತಾರೆ. ಮೊಬೈಲ್ ಅಲೌಡ್ ಇಲ್ಲ. ಮೊಬೈಲ್ ತೊಗೊಂಡು ಹೋದ್ರೂ ಸೈಲೆಂಟ್ ಮೋಡಲ್ಲಿ ಹಾಕೋ.
ಮೊಬೈಲ್ ತೊಗೊಂಡು ಹೋದ್ರು.
ನಾವು 2 ಟೈಪ್ಸ್ ಮೆಡಿಟೇಷನ್ನ ಮಾಡಿ ಬಂದ್ವಿ. ಒಂದು ಸೈಲೆನ್ಸ್ ಮೆಡಿಟೇಷನ್ ಮತ್ತು ಒಂದು music meditation. From 4 AM to 9 to 10 PM ತನಕನೂ ಮೆಡಿಟೇಷನ್ ಸ್ಟಾರ್ಟ್ ಇರುತ್ತೆ. ಸೊ ನೀವು ಯಾವಾಗ ಬೇಕಾದರೂ ಹೋಗ್ಬೋದು. ನಿಜವಾಗ it was a nice experience ಅಂತಲೇ ಹೇಳ್ಬೋದು. ಇದು ಯಾರಿಗಾದರೂ ನೀವು ಫ್ರೆಂಡ್ಸ್ಗಾಗಲಿ ಫ್ಯಾಮಿಲಿಗಾಗಲಿ ರೆಕಮೆಂಡ್ ಮಾಡಿ. Thanks for watching.